ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ ಮತ್ತು ಪ್ರೀತಿಯ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಇನ್ನೇನು ಒಂದೆರಡು ದಿನಗಳಲ್ಲಿ ನಿಮ್ಮ ಪರೀಕ್ಷೆ ಪ್ರಾರಂಭವಾಗಲಿದೆ. ಹತ್ತು ಅಂಕಗಳ ಬಹು ಆಯ್ಕೆಯ ಪ್ರಶ್ನೆಗಳು, ಐದು ಅಂಕಗಳ ಹೊಂದಿಸಿ ಬರೆಯಿರಿ, ಐದು ಅಂಕಗಳ ಬಿಟ್ಟ ಸ್ಥಳ ತುಂಬಿರಿ, ಅದರೊಂದಿಗೆ ಎರಡು ಅಂಕಗಳ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮತ್ತು ಸಂದರ್ಭ ಮೂರು ಅಂಕಗಳ ಸಂದರ್ಭ, ಹಾಗೆ ನಾಲ್ಕು ಅಂಕಗಳ ಪ್ರಶ್ನೆಗಳು. ಇವುಗಳಲ್ಲಿ ಕೆಲವೊಂದು ವಿಡಿಯೋಗಳನ್ನು ನಾನು ಈಗಾಗಲೇ ಹಾಕಿದ್ದೇನೆ. ಅದರ ಜೊತೆಯಲ್ಲಿ ಐದು ಅಂಕಗಳ ಭಾವಾರ್ಥ ಇರುವಂತಹ ಒಂದು ವಿಡಿಯೋವನ್ನು ಕೂಡ ಹಾಕಿದ್ದೇನೆ. ಇದನ್ನು ನೀವು ಗಮನಿಸಿದ್ದೀರಿ ಎಂದುಕೊಂಡಿದ್ದೇನೆ. ಭಾವಾರ್ಥಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆಲ್ಲ ಗೊತ್ತಿದೆ, ಯಾವುದಾದ್ರೂ ಒಂದನ್ನು ಎರಡನ್ನು ಕೊಟ್ಟು ಯಾವುದಾದರೂ ಒಂದು ಭಾವಾರ್ಥವನ್ನು ಬರೆಯಿರಿ ಅಂತ ಹೇಳಿರ್ತಾರೆ. ಸಾಧಾರಣವಾಗಿ ಹಳಗನ್ನಡ ಅಥವಾ ನಡುಗನ್ನಡ ಮತ್ತು ಒಂದು ಹೊಸಗನ್ನಡದಿಂದ ಭಾವಾರ್ಥವನ್ನು ಕೊಟ್ಟಿರುವಂಥದ್ದು. ಕದಡಿದ ಸಲಿಲಂ ತಿಳಿವಂದದೆ ಮತ್ತು ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನುವಲು ಎನ್ನುವಂತಹ ಕಾವ್ಯ ಭಾಗದಿಂದ ಯಾವುದಾದ್ರೂ ಒಂದನ್ನು ಕೊಟ್ಟಿರ್ತಾರೆ. ಅದರ ಜೊತೆಯಲ್ಲಿ ಇನ್ನೊಂದು ಹೊಸಗನ್ನಡದಿಂದ ನವ್ಯ ಕವಿತೆಗೆ ಸಂಬಂಧಿಸಿದ ಹಾಗೆ ಒಂದು ಭಾವಾರ್ಥವನ್ನು ಕೊಟ್ಟಿರ್ತಾರೆ. ಈ ಎರಡೂ ಕಾವ್ಯಗಳಲ್ಲಿ ಯಾವುದು ಬರಬಹುದು ಎಂಬುದರ ಬಗ್ಗೆ ಈಗಾಗಲೇ ನಾನು ಒಂದು ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ಕೂಡ ಗಮನಿಸಿ ವಿದ್ಯಾರ್ಥಿಗಳೇ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಚಾನೆಲ್ಗೆ ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸಿ, ಅವರು ಕೂಡ ಅದರ ಸದುಪಯೋಗ ಪಡಿಸಿಕೊಳ್ಳಲಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಹೊಸಗನ್ನಡ ಅಂದರೆ ನವ್ಯ ಕವಿತೆ ಈ ಪದ್ಯ ಭಾಗದಿಂದ ಯಾವುದೆಲ್ಲ ಸಂಭವನೀಯ ಪದ್ಯ ಭಾಗಗಳಿವೆ, ಹಾಗೆ ಪರೀಕ್ಷೆಗೆ ಯಾವುದೆಲ್ಲ ಬರಬಹುದು ಅನ್ನುವಂಥದ್ದನ್ನು ನಾನು ಕೊಡ್ತಾ ಇದ್ದೇನೆ. ಈ ಮೊದಲಿಗೆ ನಾವು ಭಾವಾರ್ಥವನ್ನು ಬರೆಯುವಾಗ ಯಾವುದೆಲ್ಲ ಗಮನಿಸಬೇಕು ಅನ್ನೋದನ್ನು ಮುಖ್ಯವಾಗಿ ಮನಸ್ಸಿನಲ್ಲಿ ಇಟ್ಕೊಳ್ಳುವ. ಯಾವುದೇ ಒಂದು ಪದ್ಯ ಇರಲಿ, ಅದರಲ್ಲಿ ನಾಲ್ಕು ಅಂಶಗಳನ್ನು ನೀವು ಗಮನಿಸಬೇಕಾಗ್ತದೆ. ಒಂದು, ಕವಿ ಕಾವ್ಯ ಪರಿಚಯ, ಹಾಗೆ ಎರಡನೆಯದು ಹಿನ್ನೆಲೆ, ಮೂರನೇದು ಭಾವಾರ್ಥ, ನಾಲ್ಕನೇದು ಮುಕ್ತಾಯ. ಕಾವ್ಯದ ಪರಿಚಯ ಮೊದಲು ಮಾಡಿಕೊಳ್ಬೇಕು. ಕೆಲವೊಂದು ವಿದ್ಯಾರ್ಥಿಗಳು ಆ ಪದ್ಯದ ಬರೇ ತಾತ್ಪರ್ಯವನ್ನು ಮಾತ್ರ ಬರೀತಾರೆ. ಹೀಗೆ ಬರೆದಾಗ ಪೂರ್ಣ ಅಂಕಗಳನ್ನು ನೀಡಲು ಮೌಲ್ಯಮಾಪಕರು ಹಿಂಜರಿತಾರೆ. ನಿಮಗೆ ಒಂದು ಪದ್ಯ ಭಾಗವನ್ನು ನೀಡಿದಾಗ ಆ ಪದ್ಯವನ್ನು ನೀವು ಬರೆಯುವ ಮೊದಲು ಆ ಪದ್ಯವನ್ನು ಯಾವ ಕಾವ್ಯದಿಂದ ಆರಿಸಲಾಗಿದೆ, ಆ ಕಾವ್ಯವನ್ನು ಬರೆದ ಕವಿಯ ಹೆಸರೇನು, ಆ ಕವಿಯ ಕಾಲಮಾನ ಯಾವುದು, ಆ ಕವಿಗೆ ಇದ್ದಂತಹ ಬಿರುದುಗಳು ಯಾವುದು ಎಂಬುದ ಎಂಬುದನ್ನು ನೀವು ಮೊದಲೇ ನೋಡಿಕೊಳ್ಬೇಕು. ಹೀಗೆ ನೀವು ಕವಿಯ ಹೆಸರು, ಕಾವ್ಯ ಭಾಗದ ಹೆಸರು ಇವನ್ನು ನೀವು ವಾಕ್ಯಬದ್ಧವಾಗಿ ಬರೆದಾಗ ಅಲ್ಲಿ ಒಂದು ಅಂಕಗಳು ಸಿಗ್ತವೆ. ಈಗಾಗಲೇ ಆ ವಿಡಿಯೋದಲ್ಲಿ ನಾನು ವಿವರಿಸಿದ್ದೇನೆ. ಇನ್ನು ಹಿನ್ನೆಲೆಯನ್ನು ಗಮನಿಸೋಣ. ನೀವು ಯಾವ ಪದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅದರ ಹಿನ್ನೆಲೆ ಅಂದರೆ ಹಿಂದಿನ ವಿಚಾರಗಳು ವಿಚಾರಗಳನ್ನು ನಾವು ಗಮನದಲ್ಲಿ ಇಟ್ಟು ಬರೆಯಬೇಕಾಗ್ತದೆ. ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಮೂಡಿಬಂದಿದೆ, ಯಾರು ಯಾರಿಗೆ ಈ ವಿಚಾರವನ್ನು ಹೇಳುತ್ತಿದ್ದಾರೆ, ಈ ಕಥೆಗೆ ಸಂಬಂಧಿಸಿದಂತೆ ಅದರ ಹಿಂದಿನ ಕಥೆಗಳನ್ನು ನಾಲ್ಕೈದು ಸಾಲುಗಳಲ್ಲಿ ಬರೆಯಬೇಕು. ಇದನ್ನು ನಾವು ಹಿನ್ನೆಲೆ ಅಂತ ಹೇಳ್ತೇವೆ. ಕವಿ ಕಾವ್ಯ ಪರಿಚಯಕ್ಕೆ ಒಂದು ಅಂಕ, ಹಿನ್ನೆಲೆಯನ್ನು ಬರೆದರೆ ಒಂದು ಅಂಕ, ಹೀಗೆ ನೀವು ಎರಡು ಅಂಕಗಳನ್ನು ಗಳಿಸಿದ್ದೀರಿ. ಇನ್ನು ಮೂರನೆಯದು ಆ ಪದ್ಯದ ಭಾವಾರ್ಥ, ಅಂದರೆ ಸಂಪೂರ್ಣ ವಿವರಣೆ. ಯಾವ ಪದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ನೀವು ಅದನ್ನು ಬರೆಯಬೇಕು. ಅಲ್ಲಿ ಹೇಗೆ ಬರೆದಿರುತ್ತಾರೋ ಅಥವಾ ಅದರ ಅರ್ಥವನ್ನು ನೀವು ಬರೆಯುವುದಲ್ಲ. ಆ ಪದ್ಯ ಯಾವ ಅರ್ಥವನ್ನು ನಮಗೆ ನೀಡುತ್ತದೆ, ಅದರ ಉದ್ದೇಶವೇನು, ಆ ಮಾತುಗಳು ಯಾಕೆ ಮೂಡಿ ಬಂದಿವೆ, ಆ ಮಾತುಗಳನ್ನು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ, ಹೀಗೆ ಆ ಪದ್ಯದ ಸಮಗ್ರ ವಿವರಣೆಯನ್ನು ನೀವು ಬರೆಯಬೇಕು. ಇದನ್ನು ನೀವು ಸಮಗ್ರವಾಗಿ ವಿವರಣಾತ್ಮಕವಾಗಿ ಬರೆದರೆ ಎರಡು ಅಂಕಗಳನ್ನು ನೀಡಲಾಗ್ತದೆ. ವಿದ್ಯಾರ್ಥಿಗಳೇ, ಈಗ ನೀವು ಒಟ್ಟಿಗೆ ನಾಲ್ಕು ಅಂಕಗಳನ್ನು ಪಡೆದಿರಿ. ಇನ್ನು ಕೊನೆಯದಾಗಿ ಮುಕ್ತಾಯ ಅಥವಾ ಉಪಸಂಹಾರ. ಕೊನೆಯಲ್ಲಿ ಒಂದು ಅಥವಾ ಎರಡು ಸಾಲುಗಳು ಅಥವಾ ಎರಡು ವಾಕ್ಯಗಳಲ್ಲಿ ಆ ಪದ್ಯದ ಆಶಯವನ್ನು, ಸ್ವಾರಸ್ಯವನ್ನು ಬರೆಯಬೇಕಾಗುತ್ತದೆ. ಒಟ್ಟಿಗೆ ನಾಲ್ಕು ಅಂಶಗಳನ್ನು ಒಳಗೊಂಡಂತೆ ನೀವು ಬರೆದಿರಾದರೆ ನಿಮಗೆ ಐದು ಅಂಕಗಳು ಪೂರ್ಣವಾಗಿ ಭಾವಾರ್ಥಕ್ಕೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಹೊಸಗನ್ನಡಕ್ಕೆ ಸಂಬಂಧಿಸಿದಂತೆ ವಚನ ಭಾಗ ಇದೆ ನೋಡಿ. ಅದರಲ್ಲಿ ಬಸವಣ್ಣನವರ ವಚನಗಳು ಮೂರನೆಯ ವಚನ ಭಾಗ ಇದೆ ನೋಡಿ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ ಬೇಲಿ ಕೆಯ್ಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲ್ಲುವಡೆ ಇನ್ನಾರಿಗೆ ದೂರ್ವೆ ಕೂಡಲ ಸಂಗಮದೇವ. ಇದು ನಿಮ್ಮ ಪರೀಕ್ಷೆಗೆ ಬರಬಹುದು. ಹಾಗೆಯೇ ಉರಿಲಿಂಗ ಪೆದ್ದಿ ಅವರ ವಚನದಿಂದ ಎರಡನೇ ವಚನ ಭಾಗ ಇದೆ ನೋಡಿ. ಪರುಷದ ಗೃಹದೊಳಗಿದ್ದು ತಿರುವನೇ ಮನೆ ಮನೆಯ, ತೊರೆಯೊಳಗಿದ್ದವನು ತ್ರಿಷೆಯಾಗಲು ಅರಸುವನೇ ಕೆರೆವುದಕವ, ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ವಚನ ಭಾಗದಲ್ಲಿ ಈ ಎರಡು ಪದ್ಯ ಭಾಗಗಳಿಗೆ ನೀವು ಸ್ವಲ್ಪ ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಹಾಗೆಯೇ ಇಲ್ಲಿ ಬಸವಣ್ಣನವರ ವಚನದಲ್ಲಿ ಮೊದಲನೆಯ ಮನಮನ ಮೆರೆ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳ್ ಅಶ್ರುಜಲಂಗಳ್ ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಎನ್ನಲ್ಲಿ ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ, ಎನ್ನಲ್ಲಿ ಇವಿಲ್ಲಾಗಿ ಆ ನುಡಂಬಕ ಕಾಣಿರೆ. ಇದನ್ನು ಕೂಡ ನೀವು ಇದಕ್ಕೂ ಕೂಡ ಭಾವಾರ್ಥ ಬರೆಯಲು ಸ್ವಲ್ಪ ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಉಳಿದಂತೆ.
ಪುಲಿಗೆರೆ ಸೋಮನಾಥ ಕವಿ ಬರೆದಂತಹ ಪಗೆಯಂ ಬಾಲಕನೆಂಬರೆ, ಇದರಲ್ಲಿ ಒಂದು, ಎರಡು, ಮೂರು. ಒಂದನೆಯದು ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್ ಸರ್ವಜ್ಞನಪ್ಪಂ ನರಂ ಫಲವಂ ಪಳ್ಳ ಸಮುದ್ರವಯೇ ಹರಹರ ಶ್ರೀ ಚನ್ನ ಸೋಮೇಶ್ವರ. ಹಾಗೆ ಎರಡನೇ ವಚನ ಭಾಗ, ಉಣದಿರ್ಪ ಧನಂ ಇರ್ದೊಡೇನು ಸುತನಿರ್ದೇನಂ ಸುತನಿರ್ದೇಂ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಾಂ ಬಂದೇನ್ ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕ್ಕೆ ಎಣಿಸಲ್ ಕಾಲೋಚಿತ ಕೈದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀ ಚನ್ನ ಸೋಮೇಶ್ವರ. ಮೂರನೆಯ ಪದ್ಯಭಾಗ, ಚಿಗುರೆಂದುಂ ಮೇಲೆ ಬೇವು ಸ್ವಾದಬಹುದೇ, ಚೇಳ್ ಚಿಕ್ಕದೆಂದಳ್ಕರಿಂ ತೆಗೆಯಲ್ ಕಚ್ಚದೆ, ಪಾಲನುಡಿ ಫಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಗೂಗೆ ಮರಿಯಂ ಸಂಪ್ರೀತಿಯಿಂದೋವರೆ, ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇವಿಷ್ಟು ಪಗೆಯಂ ಬಾಲಕನೆಂಬರೆ ಇದರಲ್ಲಿ ನೀವು ರೆಡಿ ಮಾಡಿಕೊಳ್ಳಿ. ದಾರಾ ಬೇಂದ್ರೆ ಅವರು ಬರೆದಂತಹ ಬೆಳಗು ಜಾವ, ಅದರಲ್ಲಿ ಎರಡನೆಯ ಪದ್ಯ ಭಾಗ ಇದೆ ನೋಡಿ, ಅದಕ್ಕೆ ರೆಡಿ ಮಾಡಿಕೊಳ್ಳಿ. ನಿಶೆ ಇಳಿದ ಉಷೆಯ ಎಳನಗೆಯ ಬಗೆಗೆ ಸೋತಿರಲು ಸಗವು ಜಗವು ಸವಿಗೆ, ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂ ತುಂಬಿ ಕುಡಿಯಬೇಕು. ಇದನ್ನು ಈ ಬೆಳಗು ಜಾವ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಹಾಗೆ ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಝುಮ್ ಎಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಇನ್ನು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಂತಹ ಮುಂಬೈ ಜಾತಕ ಇದೆ ನೋಡಿ, ಅದರಲ್ಲಿ ತಾಯಿ ಅಂತ ಕೊಟ್ಟಿದ್ದಾರೆ. ಅದು ಬರಬಹುದು, ನಾಡಿದ್ದಿನ ಪರೀಕ್ಷೆಗೆ ಬರಬಹುದು, ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು, ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ಇನ್ನೊಂದಿದೆ ನೋಡಿ, ಅಲ್ಲಿ ವಿದ್ಯೆ ಅಂತ ಇದೆ ನೋಡಿ, ಅದಕ್ಕೂ ಸಿದ್ಧತೆ ಮಾಡಿ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು ನೀನಾಗಿ ಕಲಿತದ್ದು ಬಲು ಕಡಿಮೆ. ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದು ಒಂದನ್ನು ಹೊರತು. ಮುಂದೆ ಬರುವಂಥದ್ದು ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಂತಹ ಶಿಲುಬೆ ಏರಿದ್ದಾನೆ. ಇದರಲ್ಲಿ ಎರಡನೆಯ ಪದ್ಯಭಾಗ ಇದೆ ನೋಡಿ, ಅದರಲ್ಲಿ ಒಂದು ಬರಬಹುದು. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ, ತಿಳಿಗೇಡಿ ತನಕ್ಕೆ ಆಜ್ಯ, ಬಂದೇ ತೀರುತ್ತದೆ ದೈವೀ ರಾಜ್ಯ ಎನ್ನುವಂತೆ ಏರಿದ್ದಾನೆ ಶಿಲುಬೆ. ಇನ್ನು ಲಲಿತಾ ಸಿದ್ಧಬಸವಯ್ಯ ಬರೆದಂತಹ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದರಲ್ಲಿ ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನು ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ ಸದ್ಯ ಕನ್ನಡ ದೇಶ. ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯ ತುರಿಕೆ. ಪಾಪ ಮುದುಕ ದೂರದ ಅಸ್ಸಾಮಿನಲ್ಲಿ, ಅಲ್ಲಿಯ ಮಾತು ಅವನಿಗೆ ಸಸೇಮಿರಬರದು. ಇನ್ನು ಮುಂದೆ ಸುಕನ್ಯಾ ಮಾರುತಿ ಅವರು ಬರೆದಂಥ ಒಮ್ಮೆ ನಗುತ್ತೇವೆ ಈ ಪದ್ಯದಲ್ಲಿ ನೋಡಿ, ಮೊದಲಿನದ್ದು ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿಯಿಲ್ಲ, ನನ್ನವರು ಸತ್ತ ದನಗಳ ಕಿತ್ತು ತಿನ್ನುವುದನ್ನು ಕಣ್ಣಾರೆ ಕಾಣುತ್ತಾ ಕಥಕಥನೆ ಕುದಿವ ಅಗ್ನಿ ಪರ್ವತವಾಗಿದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆ ಇಲ್ಲಿ ಎರಡೂ ಭಾಗದಿಂದಲೂ ಕೂಡ ಕಾವ್ಯ ಯಾವುದು ಹಳಗನ್ನಡ ಮತ್ತು ನಡುಗನ್ನಡ ಇದರ ಬಗ್ಗೆ ಈಗಾಗಲೇ ವಿಡಿಯೋವನ್ನು ಹಾಕಿದ್ದೇನೆ. ಹಾಗೆಯೇ ಈಗ ಹಾಕಿರುವಂಥದ್ದು ಹೊಸಗನ್ನಡ, ಈ ಕಾವ್ಯ ಭಾಗದಿಂದಲೂ ಕೂಡ ನಿಮಗೆ ಭಾವಾರ್ಥಕ್ಕೆ ಈ ಭಾಗಗಳನ್ನು ಕೊಟ್ಟಿರ್ತಾರೆ, ಪದ್ಯ ಭಾಗಗಳನ್ನು ಕೊಟ್ಟಿರ್ತಾರೆ. ನೀವು ನಿಮ್ಮಲ್ಲೇ ಮೊದಲೇ ನಿರ್ಧರಿಸಿಕೊಳ್ಳಿ ಯಾವುದನ್ನು ಬರೆಯುತ್ತೀರಿ ಅನ್ನುವಂಥದ್ದು. ಎರಡನ್ನೂ ಕೂಡ ನೀವು ಸಾಧಾರಣವಾಗಿ ಪರೀಕ್ಷೆಗೆ ಸ್ವಲ್ಪ ಸಿದ್ಧತೆಗಳನ್ನು ನಡೆಸಿಕೊಳ್ಳಿ. ಹೆಚ್ಚಾಗಿ ಯಾವುದು ಹಳಗನ್ನಡ ಮತ್ತು ನಡುಗನ್ನಡ ಅಥವಾ ಹೊಸಗನ್ನಡ, ಇದು ಎರಡರಲ್ಲಿ ಕೊಡುವಂಥದ್ದು. ಹಾಗಾಗಿ ಯಾವುದಾದ್ರೂ ಮೊದಲೇ ನೀವು ಸಿದ್ಧತೆಯನ್ನು ಆಯ್ಕೆ ಮಾಡಿಕೊಳ್ಳಿ ಯಾವುದನ್ನು ಬರೆಯಬೇಕು ಅನ್ನುವಂಥದ್ದು. ಹಾಗೆ ನಾನು ಹೇಳಿರುವಂಥ ಕೆಲವೊಂದು ಅಂಶಗಳನ್ನು, ಆ ನಾಲ್ಕು ಗಮ ಗಮನಿಸಬೇಕಾದಂಥ ಅಂಶಗಳು ಅಂತ ಹೇಳಿದೆ ನೋಡಿ. ಆ ನಾಲ್ಕು ಅಂಶಗಳನ್ನು ಸ್ವಲ್ಪ ಮನಸ್ಸಿನಲ್ಲಿ ಇಟ್ಟುಕೊಂಡು ಬರೆಯಿರಿ. ನಿಮಗೆ ಪೂರ್ಣ ಅಂಕಗಳು ಮೂರಕ್ಕೆ ಸಾರಿ ಐದಕ್ಕೆ ಐದು ಅಂಕಗಳು ಕೂಡ ಭಾವಾರ್ಥಕ್ಕೆ ದೊರೆಯುತ್ತವೆ. ಮುಂದೆ ಬರಲಿರುವಂತಹ ಪರೀಕ್ಷೆಗೆ ಶುಭವಾಗಲಿ ವಿದ್ಯಾರ್ಥಿಗಳೇ, ಶುಭವೇ ಆಗುತ್ತದೆ.